ಹಾಯ್ ಎಲ್ರಿಗೂ ನಮಸ್ತೆ. ನಾನು ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿಗೆ ಸೀರೆ ಉಡ್ಸೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಈ ರೀತಿ ಉಡ್ಸೋದ್ರಿಂದ ಸ್ವಲ್ಪ ಫಾಸ್ಟಾಗಿ ಆಗುತ್ತೆ ಲಕ್ಷ್ಮಿಗೆ ಸೀರೆ ಉಡ್ಸೋದು. ನಾನಿಲ್ಲಿ ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾ ಇದ್ದೀನಿ ಲಕ್ಷ್ಮಿಗೆ ಸೀರೆ ಉಡ್ಸೋದು. ಆದ್ರಿಂದ ನಿಮಗೆ ಹೇಗೆ ಇದರಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಿದೆಯಲ್ಲೋ ಗೊತ್ತಾಗ್ತಾ ಇಲ್ಲ. ಸದ್ಯಕ್ಕೆ ನನ್ಗೆ ಹಬ್ಬದ ಕೆಲಸ ಇರೋದ್ರಿಂದ ಇದೆ, ಅದ್ರಲ್ಲೇನೆ ಸ್ವಲ್ಪ ಮಾಡಿ ಹಾಕೋಣ ಅನ್ಕೊಂಡು ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಹಾಕಿದ್ದೆ, ಎಲ್ಲ ಡಿಲೀಟ್ ಆಗೋಯ್ತು, ಮೊಬೈಲ್ ಪ್ರಾಬ್ಲಮ್ ಆಗೋಗ್ಬಿಟ್ಟು. ಹಾಗಾಗಿ ಹಬ್ಬದ ಕೆಲಸದ ಮಧ್ಯೆನೇ ಇದೊಂದು ಮಾಡ್ತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ ನಿಮ್ಗೂ ಫಾಸ್ಟಾಗಿ ಸೀರೆ ಉಡ್ಸ್ಬೋದು ಹಬ್ಬಕ್ಕೆ, ವರಮಹಾಲಕ್ಷ್ಮಿಗೆ. ನಾನೊಂದು ಫಸ್ಟ್ ಟೈಮ್ ಮಾಡಿದೆ ಅರ್ಜೆಂಟಲ್ಲಿ, ಪ್ಲೀಟ್ಸ್ ಸರಿಯಾಗಿ ಬಂದಿಲ್ಲ, ಮತ್ತೆ ಫಸ್ಟಿಂದ ತಗೊಂಡೆ, ಆಮೇಲೆ ಸರಿ ಬಂತು. ಫಸ್ಟು ಸ್ಯಾರಿ ಸೆರಗನ್ನ ಈ ರೀತಿ ಪಿನ್ ಮಾಡ್ಕೋಬೇಕು. ಕೈಯಲ್ಲಿನೂ ಸರಿ ಮಾಡ್ಕೋಬೋದು, ಐರನ್ ಬಾಕ್ಸ್ ಇದ್ರೆ ಐರನ್ ಬಾಕ್ಸಲ್ಲಿನೂ ಐರನ್ ಮಾಡ್ಕೋಬೋದು. ಪಿನ್ ಮಾಡ್ಕೊಂಡು ಫಸ್ಟ್ ಸ್ಟಾರ್ಟಿಂಗಲ್ಲಿ ಈ ರೀತಿ ಇಲ್ಲಿ ಪಿನ್ ಮಾಡ್ಕೊಂಬಿಡಿ. ನೆಕ್ಸ್ಟ್ ತಗೊಳ್ಳಿ, ಸ್ವಲ್ಪ ಸ್ವಲ್ಪನೇ ದೂರಕ್ಕೆ ಇದು ಮಾಡ್ಕೊಳ್ಳಿ. ಅಲ್ಲಲ್ಲಿ ಒಂದೊಂದು ಪಿನ್ ಹಾಕೊಂಡು ಇಟ್ಕೊಂಡ್ಬಿಡಿ. ಮತ್ತೆ ಉಡ್ಸೋಬೇಕಾದ್ರೆ ನಮಗೆ ಬೇಡವಾದ್ದನ್ನ ನಾವು ತಗೋಬೋದು. ಇದರಲ್ಲಿ ಕಾಟನ್ ಸ್ಯಾರಿ ತುಂಬಾ ಶ್ರೇಷ್ಠವಾದದ್ದು ಲಕ್ಷ್ಮಿಗೆ, ಅದು ಬಿಟ್ಟರೆ ರೇಷ್ಮೆ. ನಾನಿಲ್ಲಿ ರೇಷ್ಮೆ ಸೀರೆನ ತಂದಿದ್ದೀನಿ. ಮುಂಚೆ ಎಲ್ಲ ನಾನು ಉಡಿಸ್ತಾ ಇದ್ದು ಕಾಟನ್ ಸ್ಯಾರಿನೇ, ಜಾಸ್ತಿ ಉಡಿಸ್ತಾ ಇದ್ದಿದ್ದು ನಾನು ಕಾಟನ್ ಸ್ಯಾರಿನೇ ಜಾಸ್ತಿ. ಹೀಗೆ ಎರಡು ಕಡೆಯಿಂದ ಇಟ್ಕೊಂಡು ಉಲ್ಟಾ ಇಟ್ಕೊಂಡ್ಬಿಟ್ಟು ಫೋಲ್ಡ್ ಮಾಡ್ಕೊಳ್ಳಿ. ಸ್ವಲ್ಪ ಉಲ್ಟಾ ಇಟ್ಕೋಬೇಕು ಈ ರೀತಿ. ಹೊಸ ಸ್ಯಾರಿನೇ ಅದು, ಫಾಲ್ಸ್ ಆಗಿತ್ತಷ್ಟೇ.
ಹೀಗೆ ಉಲ್ಟಾ ಇಟ್ಕೊಂಡು ನೆರಿಗೆ ಮಾಡ್ಕೋಬೇಕು. ಬಾರ್ಡ್ರ್ ದೊಡ್ಡದು ಇದೆಯಲ್ವಾ, ಅದ್ರ ಕಡೆ ಅದು ಮೇಲೆ ಬರಬೇಕು ನೋಡ್ಕೊಂಡು ಉಲ್ಟಾದಲ್ಲಿ. ಅವಾಗ ನಿಮಗೆ ಸ್ಯಾರಿ ಮುಂದೆ ಹಿಂದೆ ಹೋಗಲ್ಲ, ಮತ್ತೆ ಫಾಸ್ಟ್ ಆಗಿನೂ ಸ್ಯಾರಿ ಉಡ್ಸ್ಬೋದು. ಈ ರೀತಿ ಕೈಯಲ್ಲೇ ತಗೊಳ್ಳಿ. ಅದು ಒಜ್ಜೆ ಆದರೆ ವೇಟ್ಲೆಸ್ ಇದ್ರೆ ನಿಮಗೆ ಕೈಯಲ್ಲಿ ಹಿಡಿಯೋಕ್ಕಾಗುತ್ತೆ. ಸ್ವಲ್ಪ ಈ ಸೀರೆ ಭಾರ ಇರೋದ್ರಿಂದ ನನಗೆ ಎಷ್ಟಾಗುತ್ತೋ ಅಷ್ಟು ತಗೊಂಡಿದ್ದೀನಿ ಪ್ಲೇಟ್ಸು. ಇದನ್ನ ಇವಾಗ ನೀಟಾಗಿ ಜೋಡಿಸ್ಕೊಂಡ್ಬಿಟ್ಟು ಲೆವೆಲ್ ಆಗಿ ಪಿನ್ ಮಾಡ್ಕೋಬೇಕು. ಉಲ್ಟಾನೇ ಇಟ್ಕೊಂಡು ಪಿನ್ ಮಾಡ್ಕೊಳ್ಳಿ, ನಿಮಗೆ ಅವಾಗಲೇ ಲೆವೆಲ್ ಸಿಕ್ಕೋದು. ಅಲ್ಲಿ ಪಿನ್ ಆದ್ಮೇಲೆ ಮತ್ತೆ ಸೀದಾ ಮಾಡ್ಕೊಂಡು ಆಗ ಅಲ್ಲೊಂದು ಪಿನ್ ಹಾಕೊಂಡ್ಬಿಡಿ. ನೋಡಿ ಎಷ್ಟು ನೀಟಾಗಿ ಲೆವೆಲ್ ಆಗಿ ಬರುತ್ತೆ ಅದು. ನಾನು ಕಳಶದ ಚೊಂಬಿಗೆ ಏನೇನು ತುಂಬ್ತೀನಿ ಅಂತ ಇದ್ರಲ್ಲಿ ಹಾಕಿಲ್ಲ. ನೆಕ್ಸ್ಟ್ ನಾನು ಕೂರ್ಸೋಬೇಕಾದ್ರೆ ಹಾಕೋದನ್ನೆಲ್ಲ ವಿಡಿಯೋ ಮಾಡಿ ಹಾಕ್ತೀನಿ, ಕಳಶಕ್ಕೆ ಏನೇನು ಹಾಕಿ ಸೀರೆ ಉಡಿಸ್ತೀನಿ ಅಂತ. ಇಷ್ಟೇ. ಆ ಬಾರ್ಡರ್ ಲೆವೆಲ್ ಆಗಿ ಒಂದು ಪಿನ್ನು, ಮತ್ತೆ ಮೇಲೆ ಆ ಪಿನ್ ಹಾಕಿದೀವಲ್ಲ, ಆ ಪಿನ್ನಿಂದ ನಾವು ದಾರ ಕಟ್ಕೋಬೇಕು. ಆ ಪಿನ್ ಮೇಲೆ ಕಟ್ಟಿದ್ರೆ ಮೇಲೆ ಕೆಳಗಡೆ ಆಗುತ್ತೆ. ನಾವೊಂದು ಪಿನ್ ಅಂತ ಹಾಕೊಂಡಿರ್ತೀವಿ, ಇಷ್ಟು ಲೆವೆಲ್ ಇಷ್ಟು ಹೈಟ್ ಇರಬೇಕು ಅಂತ ಹೇಳ್ಕೊಂಡು ಅಷ್ಟು ಹೈಟಿಗೆ ನೀವು ದಾರ ಕಟ್ಕೊಂಡು. ಥ್ರೆಡ್ ಬಂದ್ಬಿಟ್ಟು ಪೈಪಿಂಗ್ ಥ್ರೆಡ್ ಅಂತ ಕೇಳಿದ್ರೆ ಸಿಗುತ್ತೆ ಬಳೆ ಶಾಪಲ್ಲೆಲ್ಲ, ಗಟ್ಟಿ ಇರುತ್ತೆ ಅದು. ನಿಮಗೆ ಬೇರೆ ಏನಾದ್ರು ತೋರಣ ಕಟ್ಟಕ್ಕೆ ಅದು ಕೂಡ ಯೂಸ್ ಆಗುತ್ತೆ. ಒಂದು ಬಂಡಲ್ ತಗೊಂಡ್ ಬಂದ್ಬಿಡ್ಬೋದು. ಇಷ್ಟೇ ಕೊಡಕ್ ಕಟ್ಟಿದೀನಿ. ಇದಕ್ಕೆ ಕೈ ಕಾಲು ಕಟ್ಟಬೇಕು, ಕಡ್ಡಿ ಕಟ್ಟಬೇಕು ಆ ರೀತಿ ಏನೂ ಇಲ್ಲ. ಕಡ್ಡಿ ಗಿಡ್ಡಿ ಏನೂ ಬೇಕಾಗಿಲ್ಲ ಇದಕ್ಕೆ, ಕಂಬಿ ಅಥವಾ ಬೇರೆ ಏನೂ ಬೇಕಾಗಿಲ್ಲ. ನಿಮ್ಮ ಹತ್ರ ಹೈಟ್ ಆಗಿ ಒಂದು ಮಣೆನೋ ಅಥವಾ ಮಣೆ ಇಲ್ಲ ಅಂದ್ರೆ ಬಾಕ್ಸು ಏನಾದ್ರೂ ಇದ್ರೆ ಒಂದು ವೇಲು ಒಂದು ವೈಟ್ ಪಂಚೆನೋ ಹಾಕ್ಬಿಟ್ಟು ಈ ರೀತಿ ಹೈಟ್ ಮಾಡ್ಕೊಂಡು ಅದ್ರ ಮೇಲೆ ಬಿಂದಿಗೆ ಇಟ್ಟು ಒಂದು ತಟ್ಟೆ ಅಕ್ಕಿ ಇಡಿ. ನಾನಿಲ್ಲಿ ವಿಡಿಯೋಗೋಸ್ಕರ ಬರೀ ಬಿಂದಿಗೆ ಮಾತ್ರ ಇಟ್ಟಿರೋದು ತೋರಿಸ್ತಾ ಇದ್ದೀನಿ.
ಅಕ್ಕಿ ತಟ್ಟೆ, ತಟ್ಟೆ ಮೇಲೆ ಕೊಡ ಇರಬೇಕು, ಬಿಂದಿಗೆ ಇರಬೇಕು. ಇಷ್ಟೇ ಕಟ್ಟಿದ್ದೀನಲ್ವಾ, ಇದನ್ನ ಸ್ವಲ್ಪ ಪ್ಲೀಟ್ಸ್ ಎಲ್ಲ ಸರಿಯಾಗಿ ಸರಿ ಮಾಡಬೇಕು ಅಷ್ಟೇ. ನಾವೇನಲ್ಲಿ ಮೇಲೆ ನೆರಿಗೆ ಅಂತ ಸ್ವಲ್ಪ ಎಕ್ಸ್ಟ್ರಾ ಬಿಟ್ಟಿದೀವಿ, ಅದಕ್ಕೆ ಈ ಸೆರಗನ್ನ ಪಿನ್ ಮಾಡ್ಕೋಬೇಕು. ಶೋಲ್ಡರ್ ತರ ಬರುತ್ತೆ ನಮಗೆ, ತುಂಬಾ ಬೇಗ ಮುಗಿಯುತ್ತೆ ಅಷ್ಟೇ. ಅಲ್ಲಿ ಮೇಲೆ ಏನ್ ಎಕ್ಸ್ಟ್ರಾ ಸೆರಗ್ ಬಿಟ್ಟಿದ್ವಿ ಅದಕ್ಕೆ ಪಿನ್ ಮಾಡ್ಕೋಬೇಕು. ಕಾಟನ್ ಸೀರೆ ಇದ್ರೆ ಇನ್ನೂ ಸ್ಟ್ರಿಪ್ ಆಗಿ ನಿಲ್ಲುತ್ತೆ, ಸ್ಟ್ರಿಪ್ ಆಗಿ ನೀಟಾಗಿ ಬೇಗ, ಇನ್ನೂ ಬೇಗ ತೋರಿಸ್ಬೋದು. ಆ ರೀತಿ ನಾನು ವಿಡಿಯೋಗೋಸ್ಕರ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ದೋಸೆ ಸೀರೆನ ಅದಲ್ಲಿ ತೊಡಸ್ತಾ ಇದ್ದೀನಿ. ಮತ್ತೆ ಈ ಕಡೆ ಅಲ್ಲಿನೂ ಸೀರೆ ಇರುತ್ತಲ್ವಾ, ಅಲ್ಲಿ ಒಂದು ಸ್ವಲ್ಪ ಪಿನ್ ಹಾಕೊಂಡ್ರೆ ಆಯ್ತು. ಮತ್ತೆ ಇವಾಗ ಡಾಬು ಹಾಕ್ತಾ ಇದ್ದೀನಿ. ಕೆಳಗಡೆ ಕೊಡ ಇದೆಯಲ್ವಾ, ಫುಲ್ಲು ಪೀಠದಲ್ಲಿ ಕೂತಿರತ್ತಲ್ಲ, ಅಲ್ಲಿಗೆ ಡಾಬ್ ಹಾಕಿ ಅದು ಸೇಮ್ ಶೇಪ್ ಬಂದ್ಬಿಡುತ್ತೆ, ಸೊಂಟ ಶೇಪ್ ಬಂದ್ಬಿಡುತ್ತೆ. ಡಾಬ್ ಇಲ್ಲ ಅಂದ್ರೆ ಕಟ್ಟೋದು ಯಾವ್ದಾದ್ರು ಚೈನ್ ಇದ್ರೇನು ಆ ಕಡೆ ಈ ಕಡೆ ಥ್ರೆಡ್ ಹಾಕ್ಬಿಟ್ಟು ಕಟ್ಬೋದು. ಏನ್ ಡಾಬೇ ಹಾಕ್ಬೇಕಂತ ಏನಿಲ್ಲ. ಕತ್ತಿಗೆ ಹಾಕೋ ಒಂದು ಚೈನ್ ಇದ್ರೆ ಕೂಡ ಅದಕ್ಕೆ ಇವಾಗ ನಾನು ತೋರ್ಸಿದ್ನೆಲ್ಲ ಪೈಪಿಂಗ್ ಥ್ರೆಡ್ ಅಂತ, ಅದಕ್ಕೆ ಆ ಕಡೆ ಒಂದ್ ಸ್ವಲ್ಪ ಈ ಕಡೆ ಒಂದ್ ಸ್ವಲ್ಪ ಕಟ್ಬಿಟ್ಟು ಡಾಬ್ ತರ ಕಟ್ಬಿಡ್ಬೋದು. ನಾನು ಕಾಯಿ ಮತ್ತೆ ಮಾವಿನ ಸೊಪ್ಪು ಇಟ್ಟು ತೋರಿಸ್ತಾ ಇದ್ದೀನಿ. ನಾನು ಮಾವಿನ ಸೊಪ್ಪು ಮತ್ತೆ ವೀಳ್ಯದೆಲೆ ಇಡ್ತೀನಿ, ಅದು ಬೇರೆ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ಏನೇನು ಹಾಕಿ ಎಲ್ಲ ಲಕ್ಷ್ಮಿನ ಕೂರಿಸ್ತೀನಿ ಅಂತ. ಇಲ್ಲಿ ಬೇಕಾಗಿರೋ ಪಿನ್ನ, ಬೇಡವಾದ ಪಿನ್ನ ನಾವು ತಗೋಬೋದು, ಬೇಕಾಗಿರೋ ಪಿನ್ ಮಾತ್ರ ಇಟ್ಕೋಬೋದು. ತಲೆ ಮೇಲೆ ಈ ರೀತಿ ಬರೋ ತರ ಸೆರಗನ್ನ ಹೇಳ್ಕೋಬೇಕು. ಅದು ತುಂಬಾ ಸೆರಗುದ್ದ ಇದ್ರೆ ಸ್ವಲ್ಪ ಅದರಲ್ಲೇ ಅಡ್ಜಸ್ಟ್ ಮಾಡಿ ಮೇಲೆ ತೆಗಿಬೇಕು ಇಷ್ಟೇ. ಕೈ ಕಾಲು ಇಲ್ಲದೆ ಇರೋರು, ಕೈ ಕಾಲು ರೆಡಿಮೇಡ್ ಇಲ್ದಂಗೆ ಇದ್ರೆ ಇದಿಷ್ಟು ಮಾತ್ರ ಲಕ್ಷ್ಮಿ ರೆಡಿ ಆಯ್ತು. ಇದಕ್ಕೆ ಹೂವ ಮತ್ತೆ ಆ ಕಡೆ ಈ ಕಡೆ ಬೊಕ್ಕೆ ಇದ್ರೆ ಇಟ್ಬಿಟ್ಟು ಫಿನಿಶ್ ಮಾಡ್ಬಿಡ್ಬೋದು. ನನ್ನ ಹತ್ರ ಕೈ ಕಾಲು ಪುಟ್ಟದಿದೆ, ಮತ್ತೆ ಇದಕ್ಕೆ ಕೈ ಕಾಲು ಜೋಡಿಸೋದು ಇಷ್ಟೇ.
ಇಲ್ಲಿಂದ ತಗೊಳ್ತೀರಾ. ಅಲ್ಲಿ ಒಂದು ಡಜನ್ ಪಿನ್ ಇದ್ರೆ ಸಾಕು. ಅಲ್ಲಿ ಸೀರೆಗೆ ಜಾಯಿಂಟ್ ಮಾಡಿ ಪಿನ್ ಹಾಕ್ಬಿಡಿ. ಮತ್ತೆ ಕಾಲಿಗೊಂದು ಪಿನ್, ಬಾರ್ಡ್ರ್ ನೀಟಾಗಿ ಕಾಣೋ ಥರ ದೊಡ್ಡ ಪಿನ್ ತಗೊಳ್ಳಿ. ಅಷ್ಟೇ, ಅಲ್ಲಿ ಮೇಲೊಂದು ಪಿನ್ ಹಾಕಿದ್ರೆ ಮುಗೀತು, ಕುತ್ಕೊಳ್ಳುತ್ತೆ ಅದು ಸೀರೆಗೆ ಮತ್ತೆ ಕಾಲಿಗೆ. ಈ ರೀತಿ ಸರಿ ಮಾಡ್ಕೊಂಡು ಬಾರ್ಡ್ರ್ ನೀಟಾಗಿ ತಗೊಂಡು ಹಾಕ್ಬೇಕು. ಇದರಲ್ಲೇ ಇನ್ನೊಂದು ಡಿಸೈನ್ ಉಡ್ಸಿರೋದನ್ನು ವಿಡಿಯೋ ಇದೆ. ಇದರಲ್ಲೇ ವೆರೈಟಿ ವೆರೈಟಿ ಮಾಡ್ಬೋದು. ನಾನು ಸದ್ಯಕ್ಕೆ ಈಗ ನಾರ್ಮಲ್ ಆಗಿ ತೋರಿಸಿ ಕೂರಿಸೋ ಥರ ವಿಡಿಯೋ ಮಾಡಿದ್ದೀನಿ. ನಿಮಗೆ ಕಾಣಿಸ್ಬಿಡುತ್ತೆ ಅದು ಆ ಥರ ಚೆನ್ನಾಗಿ ಬಂದಿದೆಯಾ ಇಲ್ವಾ ಅಂತ. ಆವಾಗ ಅದನ್ನೆಲ್ಲ ಸರಿ ಮಾಡಿ. ಇದು ನಾನು ಎಕ್ಸ್ಟ್ರಾ ಇರೋದು ಒಂದು ಬ್ಲೌಸ್ ಪೀಸು. ಇದಕ್ಕೆ ಕೈ ಸುತ್ಕೊಳ್ತೀನಿ, ಸುತ್ತಿ ಒಂದು ಸ್ವಲ್ಪ ಪಿನ್ ಮಾಡ್ಕೊಂಡ್ಬಿಡ್ತೀನಿ, ಸೇಫ್ಟಿ ಪಿನ್ನು. ಇಷ್ಟೇ ಇರುತ್ತೆ ಕೆಲಸ. ಆ ಕಡೆ ಈ ಕಡೆ ಮತ್ತೆ ಸ್ಯಾರಿಗೆನೆ ಜಾಯಿಂಟ್ ಮಾಡಿ ಪಿನ್ ಹಾಕ್ತೀನಿ ನಾನು ಇದಕ್ಕೆ. ಈ ಕಡೆ ಒಂದು ಪಿನ್ನು, ಆ ಕಡೆ ಒಂದು ಸೇಫ್ಟಿ ಪಿನ್ ಹಾಕ್ತೀನಿ, ಕೂರಿಸ್ತೀನಿ ಅಷ್ಟೇ. ಯಾವುದು ಕಡ್ಡಿನೂ ಕಂಬಿನೂ ಯೂಸ್ ಮಾಡಲ್ಲ ನಾನು ಯಾವಾಗಲೂ ಅಷ್ಟೇ. ಕಾಟನ್ ಸ್ಯಾರಿಯಿಂದ ತರಿಸಿ, ತುಂಬ ಶ್ರೇಷ್ಠ, ತುಂಬ ಒಳ್ಳೆಯದೂ ಆಗುತ್ತೆ. ಇಷ್ಟೇ ನಾನು ಏನು ಒಡವೆ ಎಲ್ಲ ಹಾಕಿ ಇದಿಷ್ಟು ಮಾಡಿದ್ದೀನಿ. ಇನ್ನು ಹೂವೆಲ್ಲ ಇರಲಿಲ್ಲ. ಇದು ಜಡೆ ಸುಮ್ಮನೆ ಹಾಗೆ ಇಟ್ಟಿದ್ದೀನಿ ಅಷ್ಟೆ, ಅದಕ್ಕೂ ಪಿನ್ನು ಸಹ ಹಾಕಿಲ್ಲ, ನಿಮ್ಮ ಹಾಗೆ ಇಟ್ಕೊತಾರೆ. ನಾನು ಮೂಗ್ಬೊಟ್ಟು ಸಹ ಅದಕ್ಕೆ ಹಾಕ್ತೀನಿ. ಸ್ವಲ್ಪ ಹಸಿಟ್ಟು, ಮೈದಾ ಹಸಿಟ್ಟು ಒಂದು ಗುಲ್ಗಂಜಿಯಷ್ಟು ಕಲಸ್ಬಿಟ್ಟು ಮೂಗ್ ಹತ್ರ ಇಟ್ಬಿಟ್ಟು ಅದನ್ನ ಅದಕ್ಕೆ ಅಂಟಿಸ್ಬಿಡ್ತೀನಿ. ಅಂಟ್ಕೊಳ್ಳುತ್ತೆ, ರಿಂಗ್ ತರ ಇರುತ್ತೆ ಮೂಗ್ಬೊಟ್ಟು.
ಲಕ್ಷಣವಾಗಿ ಬಂದ್ಬಿಡುತ್ತೆ. ಇದೆಲ್ಲ ಸ್ವಲ್ಪ ಏನಾದ್ರೂ ಇದಾಗಿದ್ರೆ ಅದೆಲ್ಲ ನೀವು ನೋಡಿದ್ರೇನೆ ಗೊತ್ತಾಗ್ಬಿಡುತ್ತೆ. ಹಂಗೇನೆ ಒಂದ್ ಸ್ವಲ್ಪ ಪಿನ್ ಹಾಕಿ ಸರಿ ಮಾಡ್ಕೊಂಬಿಡಿ. ಇಷ್ಟೇ, ನನಗೆ ತಿಳಿದಂಗೆ ನಾನು ಸ್ಯಾರಿ ಉಡ್ಸಿ ವಿಡಿಯೋ ಮಾಡಿದ್ದೀನಿ. ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ವಿಡಿಯೋನ. ಇದರಲ್ಲೇನೆ ವೆರೈಟಿ ವೆರೈಟಿ ಆಗಿ ಸೀರೆ ಉಡಿಸ್ಬೋದು. ಇಷ್ಟೇ, ನನ್ನ ಲಕ್ಷ್ಮಿ ರೆಡಿ. ಫಾಸ್ಟಾಗೂ ಆಗುತ್ತೆ, ಲಕ್ಷಣವಾಗಿಯೂ ಕಾಣ್ತಾಳೆ. ಇನ್ನೂ ಒಂದು ಸ್ವಲ್ಪ ಟೈಮ್ ತಗೊಂಡು ನೀವು ಸರಿ ಮಾಡ್ಕೋಬೋದು. ಇನ್ನೂ ಚೆನ್ನಾಗಿ ಬರಬೇಕು ಅಂದರೆ. ಏನೂ ಇಲ್ಲ, 1 ಡಜನ್ ಪಿನ್ ಇದ್ರೆ ಸಾಕು. ಇಲ್ಲಿ ನಾನು ಮುಗಿಸ್ತಾ ಇದ್ದೀನಿ. ಬಾಯ್ ಎಲ್ರಿಗೂ. ನಮಸ್ತೆ. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.